ಶ್ರೀಯುತ ಸಂಜು ಸೌಸುದ್ದಿ ಅವರು
ಗಣ್ಯರು ನೀಡಿ ಗೌರವಿಸ್ತಾ ಇದ್ದಾರೆ.
Nobody is built like you. You design yourself. ಕಲೆಯನ್ನು ಸ್ಫೂರ್ತಿನಿ ಪ್ರತಿಭೆಗೆ, ಜ್ಯೋತಿನಿ ಬದುಕಿಗೆ.
ಜೊತೆಗೆ 20ನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಕರ್ಷಕವಾದ ಟ್ರೋಫಿ.
ಪ್ರಾಥಮಿಕ ಶಾಲಾ ವಿಭಾಗದ ಭಾಷಣ ಸ್ಪರ್ಧೆಯ ಪ್ರಥಮ ಬಹುಮಾನ
ವಿನಾಯಕ್ ಇಟ್ಟಣ್ಣವರ್, ಕೆಬಿಎಸ್
ನಮ್ಮ ಈ ಭಾಷಣ ಸ್ಪರ್ಧೆ ಇಂತಹ ಭವ್ಯ ವೇದಿಕೆಯ ಮೇಲೆ ವಿನಾಯಕ್ ಇಟ್ಟನವರ್, ಕೆಬಿಎಸ್ ನಂಬರ್ 1, ಗೋಕಾಕ್ನ ವಿದ್ಯಾರ್ಥಿ ಪ್ರಥಮ ಬಹುಮಾನ ವಿಜೇತ ವಿದ್ಯಾರ್ಥಿಗೆ ಸಿಗ್ತಾ ಇದೆ 10,000 ರೂಪಾಯಿಗಳ ನಗದು ಬಹುಮಾನ.
ಜೊತೆಗೆ ಸತೀಶ್ ಶುಗರ್ಸ್ ಆಕರ್ಷಕವಾದ ಟ್ರೋಫಿ.